ನೂತನವಾಗಿ ಹಾಸನ ಜಿಲ್ಲೆಗೆ ಆಗಮಿಸಿದ ಜಿಲ್ಲಾಧಿಕಾರಿಗೆ ಮಹಿಳಾ ಧ್ವನಿ ಸಮಾಜ ಸೇವಾ ಸಂಘದ ರಾಜ್ಯ ಅಧ್ಯಕ್ಷೆ ಅನ್ನಪೂರ್ಣ ಗೌಡ ಭೇಟಿ. ಛಲ ಬಿಡದ ದಿಟ್ಟ ಹೋರಾಟಗಾರ್ತಿ, ಮಹಿಳೆಯರ ಪರವಾಗಿ ಮತ್ತು ನೊಂದವರ ನಿರ್ಗತಿಕರ ಪರವಾಗಿ ಧ್ವನಿ ಎತ್ತುವ ಹಾಸನ ಜಿಲ್ಲೆಯ ಏಕೈಕ ಮಹಿಳೆ ಎನ್ನಬಹುದು. ಹಾಸನ ನಗರಕ್ಕೆ ನೂತನವಾಗಿ ಆಗಮಿಸಿದ ಜಿಲ್ಲಾಧಿಕಾರಿಗೆ ಭೇಟಿಯಾದ ಮಹಿಳಾ ಧ್ವನಿ ಸಮಾಜ ಸೇವಾ ಸಂಘದ ರಾಜ್ಯ ಅಧ್ಯಕ್ಷೆ ಅನ್ನಪೂರ್ಣ ಗೌಡ ಹಾಗೂ ಸಂಗಡಿಗರು ಜಿಲ್ಲಾಧಿಕಾರಿಯವರಿಗೆ ಗಿಡ ಕೊಡುವ ಮೂಲಕ ಸ್ವಾಗತಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಲೆನಾಡ ಭಾಗದಲ್ಲಿ ಅತಿ ಹೆಚ್ಚು ಆನೆ ಹಾವಳಿ ಇದ್ದು ತಾವು ಸರ್ಕಾರದ ಗಮನಕ್ಕೆ ತಂದು ಆನೆ ಮತ್ತು ಮಾನವ ಸಂಘರ್ಷಕ್ಕೆ ತಡೆಗೆ ತಾವು ಈ ಜಿಲ್ಲೆಯ ಗಂಭೀರ ಸಮಸ್ಯೆಯಾಗಿದ್ದು ನೂರಾರು ಕೂಲಿ ಕಾರ್ಮಿಕರು ರೈತರು ಆನೆಯ ದಾಳಿಗೆ ಸಾವನ್ನಪ್ಪಿದ್ದು ಜಿಲ್ಲೆಯ ಜನ ನಿಮ್ಮ ಮೇಲೆ ಅಪಾರವಾದ ನಂಬಿಕೆ ಇಟ್ಟುಕೊಂಡಿದ್ದಾರೆ, ಆದಷ್ಟು ಬೇಗ ನಿಯಂತ್ರಣಕ್ಕೆ ತರಬೇಕು ಎಂದರು. ಮಲೆನಾಡ ಹಾಗೂ ಜಿಲ್ಲೆಯ ಜನ ಪರವಾಗಿ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. News bureau Vinod Belur.
Request madam, ನಮ್ಮಲ್ಲಿ ಆನೆ ಹಾವಳಿ ಇದೆ ಮಲೆನಾಡು ಭಾಗದಲ್ಲಿ. ತುಂಬ ಜನ ವಿಧವೆಯರಾಗ್ಬಿಟ್ರು, ಗಂಡಂದಿರನ್ನೆಲ್ಲ ಕಳ್ಕೊಂಡು. ಆನೆ ಹಾವಳಿನ ನೀವು ವಿಶೇಷವಾಗಿ CM ಗಮನಕ್ಕೆ ತಂದು, PM ಗಮನಕ್ಕೆ ತಂದು ನಿಮ್ಮ ಕರ್ತವ್ಯವನ್ನು ಒಂದು ಒಳ್ಳೆ ಮಟ್ಟದಲ್ಲಿ ಮಾಡಿ ನಮ್ಗೆ ಕೊಡಿ. ಇದುವರೆಗೂ ಆನೆ ಹಾವಳಿದೊಂದು ಸಮಸ್ಯೆ ಬಗೆಹರಿಲೇ ಇಲ್ಲ ಮೇಡಮ್. ಹೆಚ್ಚು ಕಡಿಮೆ ಒಂದು 300-400 ಜನ ಆನೆ ಹಾವಳಿಯಿಂದ ಸತ್ತೋಗಿದ್ದಾರೆ ಇತ್ತೀಚೆಗೆ. ನೀವು ಯಾವಾಗ ಮೀಟಿಂಗ್ CM ಸಾಹೇಬರು ಕರೆದ್ರೂ ಕೂಡ ನಾನು ಹಾಲಲ್ಲಿ ಕೂತು ತುಂಬ ಸರಿ ಹೋಗಿದ್ದೀನಿ ಕಾರ್ಯಕ್ರಮಗಳೆಲ್ಲ CM ಸಾಹೇಬ್ರ ಮನೆಗೆಲ್ಲ ಹೋದಾಗ ಮಾಡಿದಾಗ. ಬಟ್ ಮೇಡಮ್, ನೀವು ಇದೇ ವಿಚಾರನ ಮಲೆನಾಡು ಭಾಗದ ಗಂಭೀರವಾಗಿ ಪರಿಗಣನೆಗೆ ತಗೋಬೇಕು. ತಗೊಂಡೇ ತಗೊಳ್ತೀರಾ, ಯುವಕರಿದ್ದೀರಾ, ಯುವ ಹೆಣ್ಮಕ್ಳಿದ್ದೀರಾ ಅಂತ ನಾನು.